nelamangala ದಲ್ಲಿ ಧಾರಾಕಾರ ಮಳೆಗೆ ಮರಗಳು ಧರೆಗುರುಳಿವೆ. ಧಾರಾಕಾರ ಮಳೆಗೆ ರಸ್ತೆಗೆ ಅಡ್ಡಲಾಗಿ ಈಗ ಬೃಹತ್ ಮರದ ಗಾತ್ರಗಳು ಬಿದ್ದಿರುವಂಥದ್ದು. ಸೊ ಮಳೆಯ ಜೊತೆಗೆ ಬಿರುಗಾಳಿ ಹೊಡೆತಕ್ಕೆ ಆ ಎಲ್ಲ ಮರಗಳು ಇದಾವಲ್ಲ, ಅಂದರೆ ಅಲ್ಲಿ ನೆಲ ಕಚ್ಚಿರುವಂಥದ್ದು. ಸೊ ಮಳೆಯ ಜೊತೆಗೆ ಬಿರುಗಾಳಿಯ ಹೊಡೆತಕ್ಕೆ ಈ ಒಂದು ಸಮಸ್ಯೆ ಆಗಿದೆ. ಅಲ್ಲಿ nelamangala ತಾಲೂಕಿನ ಭಟ್ಟರಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಸೊ ಆ ಗ್ರಾಮಕ್ಕೆ ಸಂಚಾರ ಬಂದ್ ಆಗಿದೆ. ಅದೃಷ್ಟವಶಾತ್ ಅಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ನೋಡಿ. ಸೊ ಬೃಹತ್ ಗಾತ್ರದ ಮರ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಅಡಚಣೆ ಆಗಿದೆ. ಸೊ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಸೊ ಈ ರೀತಿಯಾಗಿ ಅಂದರೆ ಸ್ವಲ್ಪ ಮಳೆ ಆದರೆ ಸಾಕು, ಈ ರೀತಿಯಾಗಿ ಸಮಸ್ಯೆ ಆಗಿಬಿಡುತ್ತೆ. ಇಷ್ಟು ದಿನ ಮಳೆ ಇಲ್ಲ ಅಂಥೇಳಿ ಜನ ಬೇಸತ್ತು ಹೋಗಿದ್ರು. ಈ ಬಿಸಿಲಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಮಳೆ ಆಯಿತು, ಆದರೆ ಮಳೆ ಆಗುವಂಥ ಸಂದರ್ಭದಲ್ಲಿ ಈ ರೀತಿಯ ಸಮಸ್ಯೆಗಳು ಇದೆಲ್ಲವನ್ನ ಎದುರಿಸಬೇಕಾಗತ್ತೆ ನೋಡಿ. ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಆ ಮರ ಬೀಳುವಂಥ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ, ಪ್ರಾಣಾಪಾಯದಿಂದ ಎಲ್ಲರೂ ಪಾರಾಗಿದ್ದಾರೆ ಆ ಟೈಮಲ್ಲಿ. ಅಲ್ಲಿ nelamangala ದಲ್ಲಿ ಆಗಿರುವಂಥ ಸಮಸ್ಯೆ ಇದು. ಧಾರಾಕಾರ ಮಳೆಗೆ ಆ ರಸ್ತೆಗೆ ಅಡ್ಡಲಾಗಿ ಬೃಹತ್ ಮರ ಬಿದ್ದಿರುವಂಥದ್ದು. ಮಳೆಯ ಜೊತೆಗೆ ಬಿರುಗಾಳಿಯ ಹೊಡೆತಕ್ಕೆ ಈ ಒಂದು ಸಮಸ್ಯೆ ಎದುರಾಗಿದೆ. nelamangala ತಾಲೂಕಿನ ಭಟ್ಟರಹಳ್ಳಿ ಗ್ರಾಮದಲ್ಲಿ ಈ ಒಂದು ಘಟನೆ ಆಗಿದೆ. ಸೊ ಆ ಟೈಮಲ್ಲಿ ಯಾರೂ ಇಲ್ಲ. ಸೊ ಮಳೆ ಬಂದಿರೋದು ಒಂದು ಕಡೆ ಖುಷಿ ಇದ್ದರೆ ಮತ್ತೊಂದು ಕಡೆ ಈ ರೀತಿಯ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ. ಸೊ ಬಟ್ ಅದೃಷ್ಟವಶಾತ್ ಆ ಟೈಮಲ್ಲಿ ಅಂದರೆ ಮರ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಆ ಟೈಮಲ್ಲಿ ಯಾರೂ ಇರಲಿಲ್ಲ, ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆನೇಕಲ್ ತಾಲೂಕಿನಲ್ಲೂ ಕೂಡ ವರುಣ ಅಬ್ಬರಿಸಿದ್ದಾನೆ. ಭಾರಿ ಗಾಳಿಗೆ ಆಸ್ಪತ್ರೆಯ ಮೇಲೆ ಇರುವಂಥ ಶೆಡ್ ಇದಾವಲ್ಲ, ಅದೆಲ್ಲವೂ ಕೂಡ ಕಿತ್ಕೊಂಡು ಹೋಗಿವೆ. ಸೊ ಆಸ್ಪತ್ರೆಯ ಈ ಟೆರೆಸ್ ಮೇಲೆ ಅದನ್ನು ಹಾಕಲಾಗತ್ತೆ ಶೆಡ್ಡನ್ನು. ಸೊ ಗಾಳಿ ಮಳೆಯ ಆರ್ಭಟಕ್ಕೆ ಎರಡು ಕಾರುಗಳು ಕೂಡ ಜಖಮಾಗಿವೆ. ಆನೇಕಲ್ ತಾಲೂಕಿನ ಸೂರ್ಯ ಸಿಟಿಯಲ್ಲಿ ಆಗಿರುವಂಥ ಘಟನೆ. ಗಾಳಿ ಮಳೆ ಆರ್ಭಟಕ್ಕೆ ಹಾರಿ ಹೋಗಿವೆ ಶೆಡ್ಗಳು. ಆ ಶೆಡ್ಗೆ ಅಳವಡಿಸಿದ್ದ ಕಬ್ಬಿಣದ ರಾಡ್ಗಳ ಜೊತೆಗೆ ಕೆಳಗೆ ಬಿದ್ದಿವೆ ಆ ಶೀಟ್ಗಳು. ಸೊ ಹಾಗಾಗಿ ಆ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವಂಥ ಎರಡೂ ಕಾರ್ ಇದಾವಲ್ಲ, ಅದು ಜಖಮಾಗಿದೆ. ಸೊ ಈ ರೀತಿಯ ಒಂದೇ ಒಂದು ಮಳೆಗೆ ಈ ರೀತಿಯ ಸಮಸ್ಯೆ ಆಗಿದೆ. ಆನೇಕಲ್ನಲ್ಲಿ ಆಗಿರುವಂಥ ಸಮಸ್ಯೆ ಇದು. ಭಾರಿ ಗಾಳಿಗೆ ಹಾಸ್ಪಿಟಲ್ ಮೇಲೆ ಇರುವಂಥ ಶೆಡ್ ಇದಾವಲ್ಲ, ಅದೆಲ್ಲವೂ ಕೂಡ ಹಾರಿ ಹೋಗಿದೆ. ಆಸ್ಪತ್ರೆಯ ಟೆರೆಸ್ ಮೇಲೆ ಶೆಡ್ಡನ್ನು ಹಾಕಲಾಗತ್ತೆ. ಗಾಳಿಯ ಈ ಒಂದು ಮಳೆಯ ಆರ್ಭಟಕ್ಕೆ ಎರಡು ಕಾರುಗಳು ಕೆಳಗಡೆ ಇರುತ್ತೆ, ಅಂದರೆ ಅಲ್ಲಿ ಪಾರ್ಕಿಂಗ್ ಮಾಡಲಾಗತ್ತೆ. ಆ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವಂಥ ಎರಡು ಕಾರುಗಳು ಇದಾವಲ್ಲ, ಅದು ಜಖಮಾಗಿದೆ. ಸೊ ಬಿಸಿಲಿನ ಬೇಗೆಗೆ ಕಂಗೆಟ್ಟಿರುವಂಥ ಜನಕ್ಕೆ ಒಂದು ಕಡೆ ವರುಣದೇವ ತಂಪೆರೆದಿದ್ದಾನೆ. ಈ ರೀತಿಯ ಸಣ್ಣ ಪುಟ್ಟ ಸಮಸ್ಯೆಗಳು ಇರೋದು ಸಹಜ. ಆನೇಕಲ್ನ ಹಲವು ಪ್ರದೇಶದಲ್ಲಿ ಇವತ್ತು ಆಲಿಕಲ್ಲು ಮಳೆಯಾಗಿದೆ.
ಎಲೆಕ್ಟ್ರಾನಿಕ್ ಸಿಟಿ ಚಂದಾಪುರದಲ್ಲಿ ಭಾರಿ ಜೋರು ಮಳೆ ಆಗಿದೆ. ಅಲ್ಲಿ ಅತ್ತಿಬೆಲೆ ಆಗಿರ್ಬೋದು, ಹೆಬ್ಬಗೋಡಿ ಸೇರಿದಂತೆ ಹಲವೆಡೆ ವರುಣನ ಅಬ್ಬರ ಜೋರಾಗಿತ್ತು. ಗುಡುಗು ಸಹಿತ ಧಾರಾಕಾರ ಮಳೆಗೆ ಅಲ್ಲಿರುವಂಥ ವಾತಾವರಣ ಇವತ್ತು ಕೂಲ್ ಕೂಲ್ ಆಗಿದೆ. ಸೊ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಇಷ್ಟು ದಿನ ಈ ಬೇಸಿಗೆಯಿಂದಾಗಿ, ಬಿಸಿಲಿನಿಂದಾಗಿ ಜನ ಕಂಗೆಟ್ಟು ಹೋಗಿದ್ರು. ಸೊ ಈಗ ವರುಣದೇವ ತಂಪೇರಿದಿದ್ದಾನೆ. ಸೊ ಅಲ್ಲಿ ಒಂದು ವಾತಾವರಣ ಕೂಲ್ ಆಗಿದೆ. ವಣಕನಹಳ್ಳಿ, ಸೋಲೂರು, ಗೋಮನಾಪುರ ಆಗಿರ್ಬೋದು, ಇನ್ನು ಆ ಭಾಗದಲ್ಲಿ ಆಲಿಕಲ್ಲು ಮಳೆಯಾಗಿದೆ. ಮಳೆಯ ಜೊತೆಗೆ ಈ ಆಲಿಕಲ್ಲು ಬಂದಿರುವಂಥ ಹಿನ್ನೆಲೆಯಲ್ಲಿ ಜನ ಖುಷಿಯಲ್ಲಿ ಇದ್ದಾರೆ. ಆನೇಕಲ್ ಸೇರಿದಂತೆ ಸುತ್ತಮುತ್ತಲು ಧಾರಾಕಾರ ಮಳೆಯಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಚಂದಾಪುರದಲ್ಲಿ ಭಾರಿ ಜೋರು ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಜನ ಖುಷಿಯಲ್ಲಿದ್ದಾರೆ. ಆದರೆ ಮತ್ತೊಂದು ಕಡೆ ಬೃಹತ್ ಗಾತ್ರದ ಮರಗಳು ಬಿದ್ದಿರುವಂಥದ್ದು, ಆಮೇಲೆ ಆ ಒಂದು ಹಾಸ್ಪಿಟಲ್ ಮೇಲೆ ಇರುವಂಥ ಶೆಡ್ಗಳು ಕೆಳಗೆ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಎರಡು ಕಾರ್ಗಳು ಜಖಮಾಗಿವೆ. ಈ ರೀತಿಯ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.